My dear friends, today we're meditating on Proverbs fifteen twenty-nine.
ಪ್ರಿಯ ಸ್ನೇಹಿತರೆ, ಈ ದಿನ ನಾವು ಜ್ಞಾನೋಕ್ತಿಗಳು ಹದಿನೈದು ಇಪ್ಪತ್ತೊಂಬತ್ತನ್ನು ಧ್ಯಾನ ಮಾಡಲಿದ್ದೇವೆ.
The Lord is far from the wicked, but he hears the prayer of the righteous.
ಯೆಹೋವನು ದುಷ್ಟರಿಗೆ ದೂರ, ಶಿಷ್ಟರ ಬಿನ್ನಹಕ್ಕೆ ಹತ್ತಿರ.
In our life, we may see so many wicked people flourishing.
ನಮ್ಮ ಜೀವಿತದಲ್ಲಿ ನಾವು ಅನೇಕ ದುಷ್ಟರು ವೃದ್ಧಿಯಾಗುವುದನ್ನು ನೋಡಿರಬಹುದು.
They may get a new job, a promotion, they may be going higher and higher in life.
ಅವರಿಗೆ ಉದ್ಯೋಗ, ಉದ್ಯೋಗದಲ್ಲಿ ಬಡ್ತಿ, ಉನ್ನತಿಯಿಂದ ಉನ್ನತಿಗೆ ಸಾಗುತ್ತಿರಬಹುದು.
Seeing this, we may say, Lord, I'm being right in your eyes, but why are all these people flourishing around me?
ದೇವರೇ, ನಿನ್ನ ದೃಷ್ಟಿಗೆ ಸರಿಯಾದದನ್ನು ನಾನು ಮಾಡುತ್ತಿದ್ದೇನೆ, ಆದರೆ ಇಂಥ ಜನರು ಯಾಕೆ ವೃದ್ಧಿಯಾಗುತ್ತಾರೆ ಎಂದು ಕೇಳುತ್ತಿರಬಹುದು.
I'm working hard and I also deserve a promotion. I also deserve a raise in my life, but then why are they getting it before me?
ನಾನು ಕೂಡ ಕಷ್ಟಪಡುತ್ತಿದ್ದೇನೆ, ನಾನು ಕೂಡ ಬಡ್ತಿಗೆ ಯೋಗ್ಯನು, ಸಂಬಳ ಹೆಚ್ಚಳಕ್ಕೆ ಯೋಗ್ಯನು, ಆದರೂ ನನಗಿಂತ ಮೊದಲು ಅವರಿಗೆ ದೊರೆಯುತ್ತದೆ ಯಾಕೆ?
But my dear friends, the Bible says in Proverbs ten thirty,
ಆದರೆ ಪ್ರಿಯ ಸ್ನೇಹಿತರೆ, ಜ್ಞಾನೋಕ್ತಿಗಳು ಹತ್ತು ಮೂವತ್ತನೇ ವಚನ ಹೀಗೆ ಹೇಳುತ್ತದೆ,
the righteous will never be uprooted,
ಶಿಷ್ಟರು ಎಂದಿಗೂ ಕದಲರು,
but the wicked will not remain in the land.
ಆದರೆ ದುಷ್ಟರು ದೇಶದಲ್ಲಿ ನಿಲ್ಲರು,
Their name will not remain,
ಅವರ ಹೆಸರು ಉಳಿಯುವುದಿಲ್ಲ.
but the name of the righteous, it will never be uprooted.
ಆದರೆ ಶಿಷ್ಟರ ಹೆಸರು ತೆಗೆದುಹಾಕಲ್ಪಡುವುದಿಲ್ಲ.
So what is the power of the prayer of the righteous?
ಹಾಗಾದರೆ ನೀತಿವಂತರ ಪ್ರಾರ್ಥನೆಯ ಬಲವೇನು?
We see in James five sixteen to eighteen,
ನಾವು ಯಾಕೋಬ ಐದು ಹದಿನಾರರಿಂದ ಹದಿನೆಂಟನೇ ವಚನಗಳಲ್ಲಿ ನೋಡುತ್ತೇವೆ.
therefore confess your sins to each other and pray for each other so that you may be healed. The prayer of a righteous person is powerful and effective.
ಹೀಗಿರಲು ನೀವು ಸ್ವಸ್ಥವಾಗಬೇಕಾದರೆ ನಿಮ್ಮ ಪಾಪಗಳನ್ನು ಒಬ್ಬರಿಗೊಬ್ಬರು ಅರಿಕೆ ಮಾಡಿ ಒಬ್ಬರಿಗೋಸ್ಕರ ಒಬ್ಬರು ದೇವರನ್ನು ಪ್ರಾರ್ಥಿಸಿರಿ. ನೀತಿವಂತನ ಅತ್ಯಾಸಕ್ತಿಯುಳ್ಳ ವಿಜ್ಞಾಪನೆಯು ಬಹುಬಲವಾಗಿದೆ.
Elijah was a human being even as we are. He prayed earnestly that it would not rain, and it did not rain on the land for three and a half years.
ಎಲೀಯನು ನಮ್ಮಂತೆ ಒಬ್ಬ ಸಾಮಾನ್ಯ ಮನುಷ್ಯನಾಗಿದ್ದನು. ಆದರೆ ಅವನು ಮಳೆಯಾಗಬಾರದೆಂದು ಪ್ರಾರ್ಥಿಸಿದಾಗ ಮೂರುವರೆ ವರ್ಷಗಳು ಮಳೆಯಾಗಲಿಲ್ಲ ಎಂದು ನೋಡುತ್ತೇವೆ.
Again he prayed, and the heavens gave rain, and the earth produced its crops.
ಪುನಃ ಮಳೆಗಾಗಿ ಪ್ರಾರ್ಥಿಸಿದಾಗ ಮಳೆಯಾಯಿತು ಮತ್ತು ಭೂಮಿಯಲ್ಲಿ ಬೆಳೆಯಾಯಿತು.
The power of the prayer of the righteous.
ನೀತಿವಂತನ ಪ್ರಾರ್ಥನೆಯ ಬಲವನ್ನು.
Yes, my dear friends, when Elijah prayed for something not to happen, it did not happen.
ನನ್ನ ಪ್ರಿಯ ಸ್ನೇಹಿತರೇ, ಎಲೀಯನು ಯಾವುದೋ ಒಂದು ಆಗಬಾರದೆಂದು ಹೇಳಿದಾಗ ಅದು ಆಗಲಿಲ್ಲ.
But again, when he prayed, the heavens gave rain.
ಆದರೆ ಪುನಃ ಅವನು ಪ್ರಾರ್ಥಿಸಿದಾಗ ಮಳೆಯಾಯಿತು.
In the same way, my dear friends, when you pray, God will listen.
ಇದೇ ರೀತಿಯಲ್ಲಿ ನನ್ನ ಪ್ರಿಯ ಸ್ನೇಹಿತರೇ, ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುವನು.
We must lead a righteous life,
ಆದರೆ ನಾವು ನೀತಿವಂತರಾಗಿ ಜೀವಿಸಬೇಕು.
and God will pay attention to our prayers
ಆಗ ನಮ್ಮ ಪ್ರಾರ್ಥನೆಗೆ ದೇವರು ಲಕ್ಷ್ಯ ಕೊಡುವನು,
and do what we ask of Him.
ನಾವು ಹೇಳುವುದನ್ನು ಮಾಡುವನು.
So today, As you pray, God will hear you and do miracles for you,
ಆದ್ದರಿಂದ ದೇವರು ಈ ದಿನ ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ಅದ್ಭುತಗಳನ್ನು ಮಾಡುವನು,
because He hears the prayer of the righteous.
ಯಾಕಂದರೆ ನೀತಿವಂತನ ಪ್ರಾರ್ಥನೆಯನ್ನು ಲಾಲಿಸುವನು.
Today, let us pray and ask Him of whatever we need.
ಇಂದು ಪ್ರಾರ್ಥಿಸುತ್ತಾ ಆತನಲ್ಲಿ ಬೇಕಾದದ್ದನ್ನು ಕೇಳಿಕೊಳ್ಳುವ.
He will do it and provide for us.
ಆತನು ಅದನ್ನು ಮಾಡುವನು ಮತ್ತು ಒದಗಿಸಿಕೊಡುವನು.
Lord Jesus, today, as your children pray, hear their prayer, Lord.
ದೇವರೇ, ಈ ದಿನ ನಿನ್ನ ಮಕ್ಕಳು ಪ್ರಾರ್ಥಿಸುವಾಗ ಅದನ್ನು ಲಾಲಿಸು.
Whatever they need, give it to them, Lord.
ಅವರಿಗೆ ಬೇಕಾದದನ್ನು ದಯಪಾಲಿಸು ದೇವರೇ.
Whatever they are longing for, I pray that you will provide for them.
ಅವರು ಯಾವುದಕ್ಕಾಗಿ ಹಂಬಲಿಸುತ್ತಿದ್ದಾರೋ ಅದನ್ನು ದಯಪಾಲಿಸು ದೇವರೇ.
Give them your healing.
ಸ್ವಸ್ಥತೆಯನ್ನು ದಯಪಾಲಿಸು, ಉದ್ಯೋಗ ದಯಪಾಲಿಸು, ಬಡ್ತಿಯನ್ನು ದಯಪಾಲಿಸು, ವ್ಯಾಪಾರವನ್ನು ಆಶೀರ್ವದಿಸು, ಕುಟುಂಬವನ್ನು ಆಶೀರ್ವದಿಸು, ಮಕ್ಕಳನ್ನು ಆಶೀರ್ವದಿಸು, ವಿದ್ಯಾಭ್ಯಾಸವನ್ನು ಆಶೀರ್ವದಿಸು.
Give them a job. Give them a promotion. Bless their business. Bless their family. Bless their children. Bless their studies. Remove every sin and evil habit
ಎಲ್ಲ ಪಾಪವನ್ನು ದುಷ್ಟತನವನ್ನು ತೆಗೆ.
and bring joy into their home.
ಅವರ ಮನೆಯಲ್ಲಿ ಆನಂದವನ್ನು ತುಂಬು ದೇವರೇ.
Whatever they are asking for, Lord, provide for them.
ಅವರು ಏನನ್ನು ಕೇಳುತ್ತಿದ್ದಾರೋ ಅದನ್ನು ದಯಪಾಲಿಸು ತಂದೆಯೇ.
And bless them this new day.
ಈ ನೂತನ ದಿನದಲ್ಲಿ ಆಶೀರ್ವದಿಸು.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.